ರಿಕ್ಷಾವಾಲ ಕವಟ್ಟ ಮಜ ಭಕ್ತೈ ರಿಕ್ಷಾವಾಲ, ಭಕ್ತೈ ರಿಕ್ಷಾವಾಲ ಕವಟ್ಟ ಮಜ ಭಕ್ತೈ ರಿಕ್ಷಾ. ಹೂ ಬೇಕೇನ್ರಿ? ಹೂ, ಗುಲಾಬಿ ಹೂ, ಮಲ್ಲಿಗೆ ಹೂ, ಸೇವಂತಿಗೆ ಹೂ, ಯಾರಿಗ್ ಬೇಕು ಪಟ್ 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 ಬರ್ರಿ. ಈ ಊರಾಗ ಯಾ ಗಣಮಕ್ಳು ಇಲ್ರಿ ಹೂ ವ್ಯಾಪಾರ ಮಾಡೋರು. ಇದ್ಯಾವ್ದು ಜೋಕುಮಾರ್ ಅಂದ್ರ ಹೆಂಗಸರ್ ಕಂಡತಿಲ್ಲ, ಯಾರಿಗ್ ಗೊತ್ತ? ಹಣ್ಣಿಗೆ ಹಾಕಿ ನೋಡ್ತೈತಿ.
ಗುಡಿ ಮುಂದ ನಿಂತ ಕೊಂಡ ಮಾಡ ಬ್ಯಾಡ ಡೌಲ,
ಹೌದಾ? ನೀ ಏನ ಬಾರಿ ತಕೊಂಡಿದ್ದಿ ಹಾಡ?
ಗೊತ್ತೈತಿ ಹೋಗ ನಿಂದ
ಏನು?
ಹಾರಸ ಬ್ಯಾಡ ಕೂದಲ, ಈ ಡ್ರೈವರ್ನ ನೋಡಿ ಮುಚ್ಚ ಬ್ಯಾಡ ಬಾಗಲ,
ಹಾ, ನಮ್ಮ ಅಪ್ಪ ಇರ್ತಾನ, ಅದಕ್ಕ ಮುಚ್ಚಿರ್ತೇನ.
ನನ್ನ ಇಂಜೆಕ್ಷನ್ ನೋಡಿ ತೆಗೆದಿಡ ನಿಮ್ಮನೆ ಕಿಟಕಿ ಬಾಗಲ.
ವಲ್ಲಪ್ಪ, ನಂಗೆ ಇಂಜೆಕ್ಷನ್ ಅಂದ್ರ ಭಯ ಆಗುತ್ತ.
ಆಟ ಹಚ್ಚಿದ್ರ ಆಟ ಹಚ್ಚಿದ್ರ ತಡ ಮಾಡ್ದ ಕಡಿತಿನ ನಿನ್ನ ಗಲ್ಲ.
ಏನ್ ಮಾಡ್ತಿ?
ಕೊಡಿ ಮುಂದ ನಿಂತ ಕೊಂಡ ಮಾಟ ಬ್ಯಾಡ ಡೌಲ,
ಹೌದಾ
ಕೊಡಿ ಮುಂದ ನಿಂತ ಕೊಂಡ ಮಾಟ ಬ್ಯಾಡ ಡೌಲ.
ಮಾಮ? ಗದ್ದಲದಾಗ ಬಂದ ಸಿಕ್ಕಿದೆ ಮಾವ, ಆಗುತ್ತ ಮೈ ಕೈ ನೋವ, ತಡಿಯಕ್ಕ ಆಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದೆ ಮಾವ, ಆಗುತ್ತ ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ. ಮಾಮ ಫುಲ್ ಪ್ರಿಪೇರ್ ಆಗಿ ಬಂದಾನ, ಎಬಸ್ತಾನ, ಎಬಸ್.
ಏನಕ್ಕೆ ನಡೆಯುವ ಸ್ಟೈಲ,
ಹೌದಾ?
ಏನಕ್ಕೆ ನಡೆಯುವ ಸ್ಟೈಲ, ಹಾರಸ ಬ್ಯಾಡ ಕೂದಲ, ನಾಟಕ ನೋಡಕ ಬಂದೆಯ ಹುಡುಗರ ತಲೆಯ ಕಡಸ ಬ್ಯಾಡ. ಮಸ್ತೈತ ಜವಾರಿ ಮಾಲ ನಾಟಕ ಹೆಂಗರ ಬರುತ್ತೈತಿ ಮನಸ, ಮಸ್ತೈತಿ ನಾಟಕ ಜವಾರಿ ಮಾಲ ಹೆಂಗರ ಬರುತ್ತೈತಿ ಮನಸ.
ಏ ಹೋರಿಗಣ ಬಿರುಸೈತೆಪ್ಪ ಇದು. ನಾ ಏನು ವಿಡಿಯೋ ಆಟ ಮಾಡ್ತದೆ ತಿಳ್ಕೊಂಡಿದ್ನಿ. ಏ ಇಲ್ಲ ಬಿ ಇಲ್ಲ, ನೀವು ನನ್ನ ಕಡೆ ಇದ್ರಿ ಅಣ್ಣತಂಬ್ರಿ. ನೀ ನಿನ್ನ ತಿಂಡೇನು ಕಪ್ ನಿಂದ್ರ ನೀ ಆಮೇಲೆ ಹಚ್ಚಕತ್ತೆ ತಡಕಾಟ. ಒಟ್ಟ ಫುಲ್ ಹೀಟಿಗೆ ಎದ್ದು ಬಿಟ್ಟ ನೀವು.
ಧರ್ಮ ಪತ್ನಿಯವರ ಒಂದ್ ಇವತ್ತೊಂದು ಕಿವಿ ಮುಚ್ಚಿಕೊಂಡ್ಬಿಟ್ರಿ ನಿಮ್ದ.
ಮುಚ್ಕೊಂಡಿ ಬಿಡ್ರಿ ಅಕ್ಕರ್ರ. ಹೊತ್ತಿರ್ಬೇಕಾರ ನಿಮಗ್ 4 ಸಲ ಸಾರಿ ಹೇಳೋಕಿನ.
ಚೆನ್ನಿಯವರ ಚೆನ್ನಿಯವರ ನಿಮಗ ಮಾಡ್ಬೇಕಿತ್ತೇನ್ರಿ
ನಿಂದ ಈ ಒಂದು ಏನೋ ಎದ್ದತಿ, ಒಂದು ಕಾರ್ ಮುಗ್ದ ಹೋಗೈತಿ ಒಂದು.
ಇಂಜೆಕ್ಷನ್?
ಈ
ಮಾಡ್ಬೇಕಿತ್ತೇನ್ರಿ?
ತಡಿ ಮಾಮ, ನಂದಿನ ಮುಗ್ದಿಲ್ಲ, ನನ್ನ ಮುಗುದಿಂದ ನಿಂದು ಅದಕ್ಕ ಎಬಸ್ತೀನಿ ಕೇಳಿ ನೋಡಿನಿ.
ನಂದು ಮುಗುದಿಲ್ಲ. ವಲ್ಲ, ನಾವಲ್ಲ ನಾವಲ್ಲ.
ಕಣ್ಣು ಮುಚ್ಕೊಂಡಿ ಯಾರ ನೋಡ್ತಾರನ?
ನೋಡಿ ನೋಡಿ ನೋಡಿ, ನೀನು ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿಲ್ಲ, ನೀನು 3 ಫುಟ, ನಾನು 3 ಫುಟ, ಗಾಂವ್ ಆಗುದಿಲ್ಲ.
ಅಲ್ಲ ಏ ಚಡ್ಡಿ ಹಾಕೋರು ಮೊದಲು ಕುರ್ಸಾಲೆ. ಓಕೆ, ನಾ ಹೈಟ್ ಅದೀನಪ್ಪ,
ಎಲ್ಲೇ ವಲ್ಲ ವಲ್ಲ.
ನಿನಗೆ ಹೈಟ್ ಅದಿನ ಮಾಮ. ಈಗ ನಾ ಹಾಡ್ತೀನಿ ಕೇಳು. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನು ಚಂದ ಎತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳ ಹಾದರ ಜಮಖಂಡಿ, ನಿನ್ನ ನೆನಪ ಮರಿಲಾಕ ಮಾರೇನ ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳೆಯ ನಿನ್ನ ದೂರಿಂದ ನೋಡಿನ, ತಲೆ ಕೆಟ್ಟ ಆತ ಹಾಪ ಹಾಕಿನ 90 ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ, ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ, ನಾವು ಪ್ರೀತಿ ಮಾಡಿ ಬಲ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ, ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತ ಈ ಮನ, ಮಾವ ಮಾವ ಸಾಯಲೇನ, ಕಣ್ಣು ಕೊಟ್ಟಾನ ದೇವರ ಕನಸ ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಈಗ ಈಗೀಗ ಬೀಳಬೇಕು ಈಗ.
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಾ ನಿನ್ನ ಭೇಟಿಗೆ ಬರತನ, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು.
ಯಪ್ಪ ನಮ್ಮ ಅಪ್ಪ ಇರ್ತಾನ ಮನೆಗೆಲ್ಲ ಬರಬೇಡ
ಬಾ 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 ಬಾ, ಬುಕ್ಕಿಗೆ ಬಾ, ಬುಕ್ಕಿಗೆ ಬಾ, ಬುಕ್ಕಿಗೆ ಬಾ, ಬುಕ್ಕಿಗೆ ಬಾ.
ಮಾಮ. ಸಾಕ
ಸಾಕ್ ಸಾಕ್ ಸಾಕ್.
ಮಾಮಂದ ಸಾಕಂದ್ರ ನಂದು ಏನೈತಿ ಸಾಕ.
ವಾಲ್ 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 ವಾಲ್. ಇಲ್ಲಿ ನೋಡಿಲ್ಲ, ನಾ ಹೆಂಗ, ನಮ್ಮ ಊರವ್ರ ಹೆಂಗ, ಎಲ್ಲ ತಿಂಡಿ ಗೊತ್ತೈತಿ. ಹಾಟಾಗ ಏನಾಗೋದು? ಬಿಡು ಬಿಡು ಬಿಡು, ಗಾಡಿ ಬಿಡು.
ಮತ್ತ ನೀ ನನಗ ತೋರಿಸ್ಬೇಕಪ್ಪ ನಿನ್ನ ತಿಂಡಿ ಹೊತ್ತು.
ಬ್ಯಾಡ
ಏ ನೀ ಮೊದಲ
ವಾಲ ಮುಗಸ.
ಬಡಿತಾನ ಯಾರಿಗೆ ಗೊತ್ತೀವ್ ನಾವು.
ಬೊಕ್ಕ ಬೊಕ್ಕ ಬಾ, ಬೊಕ್ಕ ಬಾ, ಬೊಕ್ಕಿಗೆ ಬಾ.
ಏ ನಿಂದೈತ ಜೋಕ್ಮರ್ರ ಮಾತಾಡ.
ನಮ್ ಬಾಳಪ್ಪ ಬಡಿತಾನ, ಬೊಕ್ಕಿಗೆ ಬಾ.
ಏ ನಿಂದೈತಿ ಮಾತಾಡ.
ಮತ್ತ ಈಗ ಇಂಜೆಕ್ಷನ್ ಮಾಡ್ಲೇನ್ರಿ ಏನ್ರಿ?
ಮುಗದ ಹೋತಲ್ಲ
ಇಂಜೆಕ್ಷನ್ ಇಂಜೆಕ್ಷನ್.
ತಡಿ, ಪ್ರಶ್ನೆದಿಂದ ಮಾತಾಡ್ನು ಮಾಮ. ನೀನು ಹೊಂಟಿದಿ ಹಿಂಗ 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 ಹಾಸಿ ಕೇಳು ನಂದೈತಿ.
ಹಾ ಬಾ
ಹೂ ಬೇಕೇನ್ರಿ? ಹೂ, ಗುಲಾಬಿ ಹೂ, ಮಲ್ಲಿಗೆ ಹೂ, ಚೆಂಡು ಹೂ, ಅಬಲಿಗೆ ಹೂ, ಯಾರಿಗ ಬೇಕು ಹೂ? ಜಾತ್ರೆಗೆ ಯಾರು ಯಾವ ಹುಡುಗಿಯರಿಗೆ ಕೊಡಂಗ್ ಕಾಣಂಗಿಲ್ಲ ಹೂ.
ಚನ್ನಿ, ನಿನಗ ಮಾಡ್ಬೇಕಿತ್ತನ?
ಬಾರಪ್ಪ ತಗಲ್ ಬಜ್ಜಿ ಡಾಕ್ಟರ್ ಬಂದೇನು ಮಂಗಳೂರು
ತಪ್ಪು ತಿಳ್ಕೋ ಬ್ಯಾಡ, ನನಗ ತಡ್ಕೋ.
ನಂದೈತಿ. ನನ್ನ ಹೆಂಗ ಸಾಪು ಮಾಡಬೇಡ.
ಹಾ ಹಾ,
ಮಂಗಳೂರು ಕಡೆ ಮಾರಿ ತಿರ್ಕೊಂಡು ಮುಂಬೈ ಕಡೆ ಮುಖ ತಿರ್ಕೊಂಡು ಬಂದೆ ಕಕ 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 ಅಂತ ಇಲ್ಲಿ ಯಾಕೆ ಬಂದೆ?
ನೀ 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 ತಪ್ಪು ತಿಳ್ಕೊಂಡಿದ್ಯಾ ಚನ್ನಿ?
ಇಂಜೆಕ್ಷನ್ ಮಾಡ್ಬೇಕತ್ತ ಬಂದಿದ್ದೀನಿ ನಾನು. ಇಂಜೆಕ್ಷನ್ ಕೇಳಿ ನಿನಗ.
ಯವ್ ನಾವು ಅಲ್ಲಿ ಇದ್ರ ಬಾಯಾರ ಬಾಯ ಹೆಂಗ ಕಕ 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 ಅಂತೈತಿ ನೋಡು. ಮುಗ್ದ ಹೋತಲ್ಲ. ನಿಮ್ಮಂತ ಡಾಕ್ಟರ್ ಕೂಡ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ಹೊತ್ರನ್ನದ ಹೊತ್ತೇರಿ ನಾಲ್ಕು ಮಂದಿ ಹೆಗಲ ಮ್ಯಾಲ.
ಯಾವ ಬಾಯಿಲೆ ಮಾತಾಡ್ತೀಯ ಚನ್ನಿ?
ಇದ ಈ ಅನ್ನ ತಿನ್ನು ಬಾಯಿಲೆ.
ನನ್ನ ಇಂಜೆಕ್ಷನ್ ಅಂದ್ರ ಒಮ್ಮೆ ಚುಚ್ಚಿದ ಚೂಜಿ ಒಳಗ್ ಹೋಗಿ ಹೊರಗ್ ಬರೋದ್ರಾಗ ನಿನ್ನ ಕಣ್ಣು ತಂಪಾಗಿ ನಿಂತಿನ.
ಮುಗ್ದ ಹೋಗಿರ್ತೈತಿ. ಚನ್ನನ ಪ್ಯಾಂಟ್ ಅಲ್ಲ ಲೇ, ಇಪತ್ತಿ ಉಂಡಿ ಹೊಡೆದು ಗುಳಿಗೆ ಮಾಡಿ ಆ ತಿಪ್ಪಿ ತೆಗಿನ್ಯಾಗ ನಿಂತ ಮಲುತ್ತೇನಿ ಇಂಜೆಕ್ಷನ್ ಮಾಡಿ ಅಲ್ಲ ಒಣದ ಚುಚ್ಚು ರೊಕ್ಕ ವಸೂಲಿ ಮಾಡಕ್ ಯಾವ ಕಲ್ಸ್ಯಾನು ನಿನಗೆ ಡಾಕ್ಟರ್?
ವಾವ್.
ಈ ಕಡೆ ಚುಡು ಅಲ್ಲೇ ನಿಮ್ಮ ಮಾಯಿ ಜಳಕ ಮಾಡತ್ತಾಳನು.
ನೀ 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 ಮಾತಾಡಿದಷ್ಟ ಸುಲಭ ಅಲ್ಲ ಚನ್ನಿ. ನಮ್ಮ ಡಾಕ್ಟರ್ ಕಿ ನಂದು ಒಂದು ಇಂಜೆಕ್ಷನ್.
ಅಯ್ಯೋ ಅಯ್ಯೋ, ನಾ ಹೋಗ್ಕಂಗಪ್ಪ ಅಲ್ಲಿ ಕುಂಡ್ರತ ನೀವು ಮಾತಾಡಕ್ಕೆ.
ಬಾ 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 ಇಲ್ಲ ಬಾ ಇಲ್ಲ ಬಾ.
ನೀರರ ಕುಡಿಯೋ ಸತ್ಗಿತ್ತಿ.
ಲೇ ನಿನ್ನ ನಿಶೆ ಇಳ್ಳಂಗ ಬಡಿತೀನ. ಮಾತಾಡ ಮಾಮ.
ವಾ ತೆಗಿ ವಾ ಕಯ್ಯ ವಾಲ ವಾಲ ವಾಲ.
ಎಷ್ಟು ಬರ್ಗೆಟ್ಟೈತಿ ನೋಡುದು ತಪ್ಪು ನಿದ್ದಿನ. ಲೇ ನಿನ್ನ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ನಿದ್ದೆ ಬರಂಗಿಲ್ಲ, ಬುದ್ಧಿ ಬರತ್ತ. ಅಲ್ಲ ಕಂಡು ಕಂಡು ಹೆಂಗಸರಿಗೆ ನಿಮಗಾರ ಮಿಲಿನ, ನಿಮಗಾರ ಮಿಲಿನ, ನಿಮಗಾರ ಮಿಲಿನ ಅಂತ. ಇವನ್ ನೋಡ, ಇವನು ಬ್ಯಾಕ ನೋಡಿ ನೋಡಿ ನನಗೆ ಸಾಕಾತ. ಮಾಮ ಮುಂದಿನ ಮುಂದಿನ ಜರ ತೋರಿಸು. ನಿಮಗೆ ಎಲ್ಲ ಬರ್ತಾಳನು? ಎಬಸಲ್ಲ ಮಕ್ಕೊಂಡೇನು? ಅವ ಹಂಗ ನಿಂತಾನಂದ್ರ ಎಬಸ್ಬೇಕ ನೀ. ಎಬಸೆ ಈ ಸ್ವಿಚ್ ಅಪ್ ಆಗ್ಯಾವಳೆ. ನಾವಳೆ ಬಾಣ್ಯ ಹುಚ್ಚರಂಡಿ ಇಲ್ಲಿ. ಅಲ್ಲ
ಏನಿತ್ತ ಗೆಳತಿ ನಿನ ಲೆಕ್ಕ, ಅಳಗಲ ಹಚ್ಚಿದಿ 30,000 ರೊಕ್ಕ. ಏನ ಇತ್ತ ಗೆಳತಿ ನಿನ ಲೆಕ್ಕ.
ಹಚ್ಚಿದಿ 3000 ರೊಕ್ಕ, ಹಾದಿಗೆ ಸಾವಿರ ಹುಡುಗರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗರ ನೋಡ್ತಾರ ಡ್ರೈವರ್ನ, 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 ಈ ಡ್ರೈವರ್ನ. ಮರತಿ ಜೀರುಳ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಶಿರೋಳ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗ ಕ್ವಾಣಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು. ಆಗಿ ಅಗ ಆಗಿ ಅಗ ಆಗಿ ಅಗ ಆಗಿ ಅಗ ಆಗಿ ಅಗ.
ಚಿಲ್ಲರ ಎನ್ನಂತ ಮೊದಲ ಗೊತ್ತಿದ್ದ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡುತ್ತಿದ್ದ.
ಈಗಾಗ ಸಿಕ್ಕಂಗ ಕುಡುದ ಊರೂರ ನಾನ ತಿರುಗ್ತಿದ್ದ, ಅದ ಗುಂಗಿನಾಗ ಸಿಕ್ಕಂಗ ಕುಡದ ಓಡೋಡಿ ನಾನ ತಿರುಗ್ತಿದ್ದ.
ಮಹಾಪ್ರಭು ನೀವೇನು ಎಲ್ಲಿ? ಚಪ್ಪಲೆ ಬಿಡ್ರಿ ಚಪ್ಪಲೆ. ಮಾಮ ಈಗ ನಂದೈತಲ್ಲ
ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ,
ತಿಂಡಿ ಹೆಚ್ಚಾಗಿ. ಇಲ್ಲ ಮಾಮ, ಬಿಟ್ಟು ಹೋಗಿಲ್ಲ. ಇಲ್ಲ
ನಿನಗ ಇಲ್ಲ ನನ್ನ ಚಿಂತೆ, ಮತ್ತ್ಯಾಕ ಹಚ್ಚಿ ಕುಂತಿ.
ಇಲ್ಲ, ಇವ್ ಲವರ್
ಹೈಗರ್ ಹೈಗರ ಮಾಮ.
ನಿನಗೇನು ಬಂದತೆ? ಹೋಗ್ ಬರಬಾರ್ದು ಮಾಮ. ಕರ್ರೆ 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 ತಂಡ್ಯಾಗ ನಿಂದ ತಿಂಡಿ ಇತ್ತಂದ್ರ ಭಜನೆ ಬಸ್.
ಅಯ್ಯಯ್ಯೋ ಏ ಬೌಡಿ, ನಿನಗೇನಾಗೇತ್ಯ ದಾಡಿ, ಸುಳ್ಳ ಸುಳ್ಳ ಹಚಾರಲಾಡಿ, ಬೌಡಿ ನೋಡಿದರ ಹಳಿ ಮುದುಕರಿಗ ಚಾಲು ಆಗತತಿ ಗಾಡಿ.
ಹೌದಾ?
ಅಯ್ಯಯ್ಯೋ ಏ ಬೌಡಿ, ನಿನಗೇನಾಗೈತ್ಯ ದಾಡಿ, ಸುಳ್ಳ ಸುಳ್ಳ ಹಚಾರಲಾಡಿ, ಬೌಡಿ ನೋಡಿದರ ಹಳಿ ಮುದುಕರಿಗ ಚಾಲು ಆಗತತಿ ಗಾಡಿ.
ಯವ್ವ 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 ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲಗ ಎಟ್ಟನ ಒಣಗಿ. ಏ ಯವ್ವ ಏ ಯವ್ವ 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 ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ ಒಣಗಿ ಒಣಗಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವೆ ಹಂದರದಾಗ ನಿಂತು ಮಾಡಲಿಲ್ಲ ಅವನ. ಬ್ಯಾಡಂತ.
ತಕ್ಕೊಂಡ ಫೋಟೋ ಪೊಲೀಸರ ನಿನ್ನ ಹುಟ್ಟನ ಕೈ ಮುಗ್ದ ಹೇಳನ ಕಟ್ಟುವ ಚಪ್ಪಲ ಅಂತಂತ ಬಿಟ್ಟ ನಿನ್ನ ಮದುವೆಗಿಂತ ನಿನ್ನ ಮೈಯ ಮೊದಲು ಹೋಗ.
ಅಂತ ಬಿಟ್ಟಣ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿ ಅವಮಾನ.
ಮಾಸ್ತನೊಂದು ನೀರಿಲ್ಲ. ನಾ ಹೇಳಿದ್ದು ಬಜರಾದಾಗ ಎಬಸ ಅಂದ ನಾನು ನಿನ್ನ ಜಿಟಿ ಜಿಟಿ ಮಳ್ಯಾಗ ಹುಟ್ಟಿದ್ದ. ಯಾಣ ಹಾಡ್ತಾನ ಕೇಳಿಲಿ. ಅಲ್ಲ ಇವನು ಅವನು. ಏ ಏ ಏನ್ ತಿಂಡಿ ಅವದಿ ಅವನಿ ಹೊಯ್ಕೊಳಕತ್ತಾನ. ಹೂ ಉಗಿ ಬರ್ತ ಹಂಗ ಹೇಳ್ತಾನ. ಏ ಒಗಿಲ್ಯಾ ಹಾಡೇನು? ಕೇಳ ಜಾನ ಶಿವ ಧ್ಯಾನ ಮಾಡನ್ನ, ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ. ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ಎಳಿದು ನೋಡಣ್ಣ, ನಿನ್ನೊಳಗ ನೀನು ಎಳೆದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮದಿ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ಎಳೆದು ನೋಡಣ್ಣ, ನಿನ್ನೊಳಗ ನೀನು ಎಳೆದು ನೋಡಣ್ಣ, ನಿನ್ನೊಳಗ.